ಸಿಮ್ಸ್ನಲ್ಲಿ ಲೈಂಗಿಕ ಕಿರುಕುಳ ಆರೋಪ, ಆ ವೈದ್ಯನ ರಕ್ಷಣೆ ಮಾಡ್ತಾ ಇರೋರು ಯಾರು? ಸದಾ ವಿವಾದಗಳಿಂದಲೇ ಸುದ್ದಿಯಾಗುವ ಮೆಗ್ಗಾನ್ನಲ್ಲಿ ಈಗ ಲೈಂಗಿಕ ಕಿರುಕುಳ ಆರೋಪ ಕೇಳಿಬಂದಿದೆ. ಸಿಮ್ಸ್ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ಕಿರುಕುಳ ನೀಡಲಾಗಿದೆ. ಈ ಕುರಿತು ಶಿವಮೊಗ್ಗದ ಮಹಿಳಾ ಪೊಲೀಸ್ ಠಾಣೆಯಲ್ಲೂ ಎಫ್ಐಆರ್ ದಾಖಲಾಗಿದೆ. ಈ ಹಿಂದೆ ವೈದ್ಯರೊಬ್ಬರು ಹೊರ ರಾಜ್ಯದ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ಕಿರುಕುಳ ನಡೆಸಿದ್ರು. ಈ ಪ್ರಕರಣ ಮುಚ್ಚಿ ಹಾಕಲು ಯತ್ನ ನಡೆದಿತ್ತು. ಈ ವಿಚಾರವನ್ನು ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿತ್ತು. ಅಂದಿನ ಎಸ್ಪಿ ಲಕ್ಷ್ಮೀ ಪ್ರಸಾದ್ ಕೂಡ ಗಂಭೀರವಾಗಿ ಪರಿಗಣಿಸಿದ್ರು. ಆಗ ಹೈಕೋರ್ಟ್ ಮೊರೆ ಹೋಗಿ ಸ್ಟೇ ತಂದಿದ್ರು. ಲೈಂಗಿಕ ಕಿರುಕುಳ ನಡೆಸಿದ ವೈದ್ಯರ ವಿರುದ್ಧ ಹತ್ತು ಹಲವು ಆರೋಪಗಳಿವೆ. ಇಲ್ಲಿ ವಿದ್ಯಾರ್ಥಿಗಳನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ. ಮತ್ತೆ ಇದೇ ರೀತಿಯ ಘಟನೆ ನಡೆದಿದೆ ಎನ್ನುವುದು ವಕೀಲರ ಆರೋಪ.
ಹಾಗೆ ಕಳೆದ 2.5-3 ವರ್ಷದ ಹಿಂದೆ ಇದೇ ಮೆಗಾನ್ ಆಸ್ಪತ್ರೆಯಲ್ಲಿ ಒಬ್ಬ associate proffesor ಅಶ್ವಿನ್ ಹೆಬ್ಬಾರ್ ಅಂತಕ್ಕಂಥವ್ರು ಹೊರ ರಾಜ್ಯದ ಕಾಶ್ಮೀರದ ಒಬ್ಬರು ಡಾಕ್ಟ್ರು ಹೆಣ್ಮಗಳವರಿಗೆ ಲೈಂಗಿಕ ಕಿರುಕುಳ ನೀಡಿದರು. ಅವರು PG student ಆಗಿದ್ದರು. ಆ ಸಂದರ್ಭದಲ್ಲೂ ಕೂಡ ಪ್ರಕರಣವನ್ನು ಮುಚ್ಚಿ ಹಾಕಬೇಕು ಅಂತೇಳಿ ಆ ನಂತರ ಭಾಳಷ್ಟು ಒತ್ತಡಗಳನ್ನು ತಂದಿದ್ದರು. ಆದರೆ ಆಕೆ ಒಬ್ಬ ಮಿಲಿಟ್ರಿ ಕಮಾಂಡರ್ ಮಗಳಾಗಿತ್ತು. ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಂತಿದ್ದರಿಂದ ನಮ್ಮ ಬಳಿ ಬಂದಾಗ ಮತ್ತು ನೀವು ಕೆಲವು ಪತ್ರಿಕೆಗಳು, ಟ್ಯಾಬ್ಲೆಟ್ ಇವರೆಲ್ಲ ಅಷ್ಟೊತ್ತಿಗಾಗಲೇ ಸುದ್ದಿಗಳನ್ನು ಮಾಡಿದ್ರಿ. ಬಂದಂಥ ಸಂದರ್ಭದಲ್ಲಿ ನಾವು ಪೀಪಲ್ಸ್ ಲಾಯರ್ಸ್ ಗಿಲ್ಡಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ವಿ. ಆ ಸಂದರ್ಭದಲ್ಲಿ ಜಿಲ್ಲಾಡಳಿತ ಭಾರಿ ಸೀರಿಯಸ್ ಆಗಿ ಆ ಪ್ರಕರಣವನ್ನು ತೆಗೆದುಕೊಂಡಿತ್ತು. ಮತ್ತು ಆಗಿನ SP Lakshmi Prasad ಅವರು SP ಇದ್ದರು. ರಾತ್ರಿ ನಾನು ಮತ್ತು ಆ ವಿಕ್ಟಿಮನ್ನು ನಾನು ಕರ್ಕೊಂಡು ಹೋದಾಗ 11:30 ಗಂಟೆ ರಾತ್ರಿಗೆ ಲಕ್ಷ್ಮೀ ಪ್ರಸಾದ್ ಅವರು SP ಅವ್ರು ಬಂದು, ಇದು ಸೀರಿಯಸ್, ಇದು ಅವಳು medical student, out of state ಅಂತೇಳಿ ರಾತ್ರಿ 11:30ಗೆ ಕಂಪ್ಲೇಂಟ್ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಯಾಕೆಂದರೆ ಅವಳಿಗೆ ಕನ್ನಡ ಬರದೇ ಇರೋದ್ರಿಂದ ಇಂಗ್ಲೀಷ್ ಕಂಪ್ಲೇಂಟ್ ಟೈಪ್ ಆಗಿತ್ತು. ಮಿಸ್ಟೇಕ್ ಆದಾಗ ಪೆನ್ ಡ್ರೈವನ್ನು ಅವರೇ ಪಾಪ ಲ್ಯಾಪ್ಟಾಪಿಗೆ ಹಾಕಿ ಕರೆಕ್ಷನ್ ಮಾಡಿ ಕೊಟ್ಟಿದ್ದರು, ಮಿಸ್ಟೇಕ್ ಇದೆ ಕಂಪ್ಲೇಂಟ್. ಅಷ್ಟೆಲ್ಲ ಸೀರಿಯಸ್ ಆಗಿ ಆ ರಾತ್ರಿ FIR ಆಗಿ ಅಷ್ಟು ಸೀರಿಯಸ್ ಆಗಿ ಜಿಲ್ಲಾಡಳಿತ ಪ್ರಕರಣವನ್ನು ಪರಿಗಣಿಸಿತ್ತು. ಆ ನಂತರದಲ್ಲಿ ಆರೋಪಿ ಅಶ್ವಿನ್ ಹೆಬ್ಬಾರ್ ಹೈಕೋರ್ಟಿನ ಮೊರೆ ಹೋಗಿ ಹೈಕೋರ್ಟ್ನಲ್ಲಿ ಸ್ಟೇ ತಂದರು. ಇವತ್ತಿಗೂ ಕೂಡ ಅದು ಪೆಂಡಿಂಗ್ ಇದೆ. ಆ ಸಂದರ್ಭದಲ್ಲೂ ಕೂಡ ಮೆಗನ್ನ ಆಡಳಿತ ಮಂಡಳಿ ಏನಿದೆ, ಆಗಿನ ನಿರ್ದೇಶಕರು ಇರ್ಬೋದು, ಉಳಿದಂಥ ಡಿಸ್ಟಿಕ್ ಸರ್ಜನಿಂದ ಹಿಡಿದು ಆಡಳಿತ ಮಂಡಳಿ ಆತನ ಪರವಾಗಿ ನಿಂತು ಪ್ರಕರಣವನ್ನು ಮುಚ್ಚಾಕಕ್ಕೆ ಪ್ರಯತ್ನ ಮಾಡ್ತಾರೆ.
ವಿಕ್ಟಿಮಿನ ಅಂದರೆ ಯಾರು ನೊಂದ ಮಹಿಳೆ ಇರ್ತಾರೆ, ವೈದ್ಯೆ, ಅವರ ಹೆಸರಿನಲ್ಲಿ ಇವರೇನೇ ಇಲ್ಲ ನಾನು ಅದೆಲ್ಲವೂ ಸುಳ್ಳು ಅನ್ನೋ ರೀತಿ ಪತ್ರಕವನ್ನು ಕೂಡ ರೆಡಿ ಮಾಡಿದರು. ಆದರೆ ಆಕೆ ಹೈಕೋರ್ಟ್ ಮುಂದೆ ಹೋಗಿ ವಾಲಂಟ್ರಿಯಾಗಿ ಹಾಜರಾಗ್ತಾರೆ. ಹಾಜರಾಗಿ ಇಲ್ಲ ನಾನು ಯಾವುದೇ ರೀತಿಯ ನಾನು ವಿತ್ಡ್ರಾ ಮಾಡೋದಾಗಲಿ ಇದಾಗಲಿ ಇಲ್ಲ, ನಾನು ಕೇಸ್ ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಈಗಲೂ ಕೂಡ ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆ. ಇದೆಲ್ಲದರ ನಡುವೆ ಈ ಅಶ್ವಿನ್ ಹೆಬ್ಬಾರ್ ಅಂತಕ್ಕಂಥವ್ರು ಮೊದಲನೇದಾಗಿ ಹೇಳಬೇಕಂದ್ರೆ ಮೆಗಾನ್ ಆಸ್ಪತ್ರೆಯಲ್ಲಿ ಸುಮಾರು ಪ್ರತಿದಿನ 1,000ರಿಂದ 1,500 ಜನ ಔಟ್ ಪೇಷಂಟ್ ಬರ್ತಾರೆ. 900ರಿಂದ 1,000 ಜನ ಒಳರೋಗಿಗಳಿದ್ದಾರೆ. ಹಾಗೆಯೇ ಅಲ್ಲಿ ಭಾರಿ ಉತ್ತಮವಾದಂಥ ಡಾಕ್ಟ್ರುಗಳಿದ್ದಾರೆ, ಪ್ರಾಮಾಣಿಕವಾಗಿರ್ತಕ್ಕಂಥ ವೈದ್ಯರಿದ್ದಾರೆ. ಭಾಳಷ್ಟು ಜನ ವೈದ್ಯರುಗಳು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ದಿನಕ್ಕೆ ನೂರಾರು ಜೀವಗಳನ್ನು ಉಳಿಸ್ತಾ ಇದ್ದಾರೆ. ಅದರಲ್ಲಿ ಕೆಲವು ಈ ಥರದವರು, ಅಶ್ವಿನ್ ಹೆಬ್ಬಾರ್ ಥರದವರು, ಮತ್ತು ಇನ್ನೂ ಕೆಲವು ಖಾಸಗಿ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರು ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ತಿದ್ದಾರೆ. ಈ ಅಶ್ವಿನ್ ಹೆಬ್ಬಾರ್ ಇದು ಒಂದೇ ಅಲ್ಲ, ಇವರು ಕ್ಯಾನ್ಸರು ಟ್ರೀಟ್ಮೆಂಟ್ ಕೊಡೋದ್ರಿಂದ ಅಲ್ಲಿ ಬರ್ತಕ್ಕಂಥ ಭಾಳಷ್ಟು ಇವರಿಗೆ ಇಲ್ಲಿ ಆಪ್ರೇಷನ್ಗಳಾಗಲ್ಲ. ಆಪ್ರೇಷನ್ಗಳಾಗದೇ ಇದ್ದಾಗ ಈ ಆಯುಷ್ಮಾನು ಮತ್ತು ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೆಗಾನಿಂದ ಹೈಯರ್ ಟ್ರೀಟ್ಮೆಂಟ್ ಇದಕ್ಕೆ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ. ಆ ಟೈಮಲ್ಲಿ ಕ್ಯಾನ್ಸರ್ ಪೇಷಂಟ್ಗಳಿಗೆ ಡಿಮ್ಯಾಂಡ್ ಮಾಡ್ತಾರೆ. ಈ ಮೊನ್ನೆಯ ಒಂದು ಮಹಿಳೆ ಕಂಪ್ಲೇಂಟನ್ನು ಕೊಟ್ಟರು ಡಾಕ್ಟ್ರು, ಅದಕ್ಕಿಂತ 3 ದಿನಗಳ ಹಿಂದೆ ಇಲ್ಲಿಯ ಕ್ಲಾಸ್ 1 ಆಫೀಸರ್ ಮತ್ತು ಆ ಮಹಿಳೆಯ ದೂರದ ಸಂಬಂಧಿ ಒಬ್ಬ ಮಹಿಳೆ, ಗಂಡ ಇಲ್ಲ ಮಕ್ಕಳಿಲ್ಲ, ಒಬ್ಬಂಟಿ ಇರ್ತಕ್ಕಂಥದ್ದು, ನಾವೇನೇ ಕಳಿಸಿದ್ವಿ ಆಕೆ ಮಣಿಪಾಲಿ ರೆಫರ್ ಮಾಡೋದಕ್ಕೆ. BPL card ಕೂಡ ಇದಾಗಿತ್ತು. ಜಿಲ್ಲಾಡಳಿತ ಏನು ರೆವಿನ್ಯೂ ತಹಶೀಲ್ದಾರ್ಗಳು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದು ಆಕೆ ಜೀವ ಉಳಿಸ್ಬೇಕಂತೇಳಿ ಒಂದೆರಡು ದಿನದಲ್ಲಿ BPL ಕಾರ್ಡನ್ನು ಕೂಡ ತಾರತುರಿಯಲ್ಲಿ ಮಾಡಿಕೊಡ್ತಾರೆ. ಆದರೆ ಈ ಮನುಷ್ಯ ರೆಫರೆನ್ಸ್ ಇದಕ್ಕೆ ಹೋದಾಗ ಅಲ್ಲಿ ದುಡ್ಡನ್ನು ಡಿಮ್ಯಾಂಡ್ ಮಾಡ್ತಾರೆ. ಇದು ಒಂದಲ್ಲ, ಇಂಥವು 10-15 ಪ್ರಕರಣಗಳು ಇತ್ತೀಚೆಗೆ ನಡೆದವಿದೆ ಅಶ್ವಿನ್ ಹೆಬ್ಬಾರ್ ಮೇಲೆ. ಇದೆಲ್ಲದರ ನಡುವೆ ಗೋಪಾಳದ ಒಂದು ಪ್ರತಿಷ್ಠಿತ ಹೋಟ್ಲಲ್ಲಿ ಒಬ್ಬ ವೈದ್ಯರ ಪಾರ್ಟಿ ಇದರಲ್ಲಿ ಅಲ್ಲಿ ಮಿಸ್ಬಿಹೇವ್ ಮಾಡಿ ಲೈಂಗಿಕ ಕಿರುಕುಳವನ್ನು ನೀಡ್ತಾರೆ ಒಬ್ಬರು ಮಹಿಳೆಗೆ, ವೈದ್ಯರಿಗೆ. ಆ ವೈದ್ಯರು ಜೊತೆಗೆ ದಲಿತ ಕಮ್ಯುನಿಟಿಗೆ ಸೇರಿದವರು ಅನ್ನೋದು ಕೂಡ ನಾವು FIR ಅನ್ನು ನೋಡಿದಾಗ ನಮ್ಮ ಗಮನಕ್ಕೆ ಬಂತು. ಯಾವುದೇ ಕಮ್ಯುನಿಟಿ ಯಾರೇ ಇರ್ಬೋದು, ಆದರೆ ಒಬ್ಬ ವೈದ್ಯರಾಗಿ ಸ್ಟೂಡೆಂಟ್ಗಳ ಮೇಲೆ ಈ ಥರ ಕಿರುಕುಳವನ್ನು ನೋಡ್ತಕ್ಕಂಥದ್ದು, ಅದು ಮತ್ತು ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಯಾವುದೋ ಜಿಲ್ಲೆಗಳಿಂದ ಅಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬರ್ತಕ್ಕಂಥ ಇವರನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ ಈ ರೀತಿಯ ಅಶ್ವಿನ್ ಹೆಬ್ಬಾರ್ ಈ ಥರದ ಕ್ರಮವನ್ನು ನಾಗರಿಕ ಸಮಾಜ ಖಂಡಿಸಬೇಕು. ನಾವು ಈಗಾಗಲೇ ನೋಡಿದದು 14ನೇ ತಾರೀಕು ಇನ್ಸಿಡೆಂಟ್ ನಡೆದಿದೆ. ಆ ಇನ್ಸಿಡೆಂಟ್ ಆದ ಮಾರನೇ ದಿನವೇ ಆ ಮಹಿಳಾ ವೈದ್ಯೆ ಅಲ್ಲಿ ಕಮಿಟಿಗೆ ಪೋಷ್ ಅಂತೇಳಿದೆ, POSH ಅಂತಂದರೆ ಪ್ರಿವೆನ್ಷನ್ ಆಫ್ Sexual harassment ಅಂತ ಒಂದು ಕಮಿಟಿ ಇದೆ.
ಮೆಡಿಕಲ್ ಕಾಲೇಜ್ ಇದ್ರಲ್ಲಿ ಮೆಗಾನಲ್ಲಿ ಆ ಕಮಿಟಿಯ ಮುಂದೆ ದೂರನ್ನು ಕೊಡ್ತಾರೆ. ಆದರೆ ಇಲ್ಲಿಯ ನಿರ್ದೇಶಕರು, ಮೆಗನ್ನ ನಿರ್ದೇಶಕರು ವಿರೂಪಾಕ್ಷಪ್ಪ ಇದ್ರಲ್ಲ, ಅವರು ನಂಬರ್ 1 ಕರಪ್ಟ್ ಡೈರೆಕ್ಟ್ರು. ಹಿಂದೆ ಒಬ್ಬರು ಸಿದ್ದಪ್ಪ ಅಂತಿದ್ರು. ನಾವುಗಳು ಕಂಟಿನ್ಯೂಸ್ ಆಗಿ ಪ್ರೆಸ್ ಮೀಟ್ಗಳು ಮಾಡಿ ಅವ್ರ ಮೇಲೆ ಆರೋಪಗಳು ಮಾಡಿ ಕಳಿಸಿದ್ವಿ, ಪತ್ರಿಕೆಗಳು ಕೂಡ ಬರೆದ್ವು. ಈಗಿರ್ತಕ್ಕಂಥವ್ರು ಅಷ್ಟೇ, ಇಡೀ ಮೆಗಾನ್ ಆಸ್ಪತ್ರೆಯ ಆಡಳಿತ ವರ್ಗ ಏನಿದೆ ಕುಲುಗೆಟ್ಟು ಹೋಗಿದೆ, ಕರಪ್ಟ್ ಆಗಿದೆ. ಆತ 14ನೇ ತಾರೀಕು ನಡೆದಂಥ ಇನ್ಸಿಡೆಂಟಿಗೆ ಆಕೆ ಪೋಸ್ಟ್ ಕಮಿಟಿ ಮುಂದೆ ದೂರನ್ನು ಕೊಟ್ಟರೂ ಕೂಡ ಕೂಡಲೇ ಎನ್ಕ್ವೈರಿ ಮಾಡಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಬೇಕಿತ್ತು. ಮತ್ತು ಅವತ್ತೇ FIR suo motu ಹಾಕಿಸ್ಬೇಕಿತ್ತು. ಅವರು 5 ದಿನಗಳ ಕಾಲ ತಳ್ತಾರೆ, ಆ ಮಹಿಳೆಗೆ ಸಮಾಧಾನ ಮಾಡಬೇಕು, ಕೇಸನ್ನು ಮುಚ್ಚಿ ಹಾಕಬೇಕು ಅಂತ. ಯಾವಾಗ ಇವರು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದಮೇಲೆ ಆ ವೈದ್ಯ 20ನೇ ತಾರೀಕು ದೂರನ್ನು ಕೊಡ್ತಾರೆ. 20ನೇ ತಾರೀಕು ಕೊಟ್ಟು ಇವತ್ತು 25ನೇ ತಾರೀಕು, ಇವತ್ತಿನವರೆಗೂ ಅರೆಸ್ಟ್ ಮಾಡೋದಕ್ಕೆ ಬಿಟ್ಟಿಲ್ಲ, ಇಂಪ್ಲೂಯೆನ್ಸನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಆತನನ್ನು ಸಸ್ಪೆಂಡ್ ಮಾಡಿಲ್ಲ. ಇದೇ ಮೆಗನ್ನಲ್ಲಿ ಹೊರಗುತ್ತಿಗೆ ಕೆಲಸ ಮಾಡ್ತಾರೆ, 10,000 12,000 ಸಂಬಳ ತಗೊಂಡಿದ್ರೆ ಅವ್ರ ಮೇಲೆ ಒಂದು FIR ಆದರೆ ಅವರಿಗೆ ಕೆಲಸದಿಂದ ಕಿತ್ತಾಕ್ತಾರೆ, ಆ ತಕ್ಷಣ ಸಸ್ಪೆಂಡ್ ಮಾಡ್ತಾರೆ. ಆದರೆ ಅಶ್ವಿನ್ ಹೆಬ್ಬಾರಿಗೆ ಇದು ಎರಡನೇ ಕೇಸು, ಅಧಿಕೃತವಾಗಿ FIR ಆಗಿದ್ದು ಎರಡನೇ ಕೇಸು. ನೀವು ಆಸ್ಪತ್ರೆ ಸಿಬ್ಬಂದಿಯನ್ನು ಬೇರೆ ಬೇರೆ ಡಿ ಗ್ರೂಪ್ ಎಂಪ್ಲಾಯೀಸ್ಗಳನ್ನು ಮಾತಾಡಿದ್ರೆ ಈತನ ಕಿರುಕುಳವನ್ನು ಹೇಳ್ತಾರೆ. ಆತನನ್ನು ಸಸ್ಪೆಂಡ್ ಮಾಡಿಲ್ಲ ಯಾವುದೇ ಇದುವರೆಗೂ ಕೂಡ. ಮೆಗನ್ ಆಸ್ಪತ್ರೆ ಅಥವಾ ಮೆಡಿಕಲ್ ಕಾಲೇಜ್ ಆಡಳಿತ ಮಂಡಳಿಯಿಂದ ಯಾವುದೇ ಕ್ರಮವನ್ನು ತಗೊಂಡಿಲ್ಲ.
ಡಿನ್ನರ್ ಪಾರ್ಟಿಗೆ ಹೋಗಿದ್ದಾಗ ನಡೆದ ಕೃತ್ಯ, ಇಬ್ಬರು ಸ್ಟಾಫ್ ಕೂಡ ಇದ್ರು. ಅನುಚಿತವಾಗಿ ನಡೆದುಕೊಂಡ ವೈದ್ಯ. ಇಲ್ಲಿ ಆರೋಪಿ ಸ್ಥಾನದಲ್ಲಿರುವ ವೈದ್ಯನನ್ನು ಬಂಧಿಸಬೇಕೆಂದು ಪೀಪಲ್ಸ್ ಲಾಯರ್ಸ್ ಗಿಲ್ಡ್ ಅಸೋಸಿಯೇಷನ್ ಒತ್ತಾಯಿಸಿದೆ. ಪಿಜಿ ವಿದ್ಯಾರ್ಥಿಗಳ ಜೊತೆ ವೈದ್ಯ ಮತ್ತು ಇಬ್ಬರು ಸ್ಟಾಫ್ ಡಿನ್ನರ್ ಪಾರ್ಟಿಗೆ ಹೋಗಿದ್ರು. ಈ ವೇಳೆ ವೈದ್ಯ ಮಿಸ್ಬಿಹೇವ್ ಮಾಡಿದ್ದಾರೆ ಅನ್ನೋ ವಿಷಯ ಬೆಳಕಿಗೆ ಬಂದಿದೆ. ಇನ್ನು ಸಂತ್ರಸ್ತೆ ಮೆಗ್ಗಾನ್ ಆಸ್ಪತ್ರೆಯ ಪಾಸ್ಟ್ ಕಮಿಟಿ ಮುಂದೆ ದೂರು ಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಸಿಮ್ಸ್ ನಿರ್ದೇಶಕ ಹೇಳಿದ್ದಾರೆ. ಸದ್ಯ ತನಿಖೆ ನಡೀತಾ ಇದ್ದು ಅವರು ವರದಿ ನೀಡ್ತಾರೆ. ಆ ಬಳಿಕ ಕ್ರಮ ಕೈಗೊಳ್ಳೋದಾಗಿ ವಿರೂಪಾಕ್ಷ ಹೇಳಿದ್ದಾರೆ.
ಆರೋಪ ಈಗ ಆ್ಯಕ್ಚುಲಿ ನಮಗೇನು ಬಂದಿದೆಯಲ್ಲ ಆರೋಪ, ಅದು ಡಾಕ್ಟರ್ ಅಶ್ವಿನ್ ಹೆಬ್ಬಾರ್ ಅಂತೇಳಿ ಒಂದು ಇನ್ಸಿಡೆಂಟ್ ತಮಗೆ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳ್ತೀನಿ. ಒಂದು ಡಿನ್ನರ್ ಪಾರ್ಟಿಗೆ ಹೋಗಿದ್ದಾರೆ ಪೋಸ್ಟ್ ಗ್ರಾಜ್ಯುಯೇಟ್ಸು ಮತ್ತು ಇಂಟರ್ನ್ಸು, ಅದರಲ್ಲಿ ಸ್ಟಾಫು ಇದ್ದಾರೆ, ಮತ್ತು ಇಬ್ಬರು ಸ್ಟಾಫ್ ಇದ್ದರು, ಮತ್ತು ಒಂದು 4 ಜನ ಪೋಸ್ಟ್ ಗ್ರಾಜ್ಯುಯೇಟ್ಸು, ಒಂದಿಬ್ಬರು ಇಂಟರ್ನ್ಸ್ ಹೋಗಿದ್ದಾರೆ. ಡಿನ್ನರ್ ಪಾರ್ಟಿ ಅಂತೇಳಿ ಅವ್ರಿಗೇನೋ ಒಂದು ಡಿಪಾರ್ಟ್ಮೆಂಟಲ್ಲಿ ಏನೋ ಒಂದು ಥೀಸಿಸ್ ಸಬ್ಮಿಷನ್ ಆಗಿದೆ ಅಂತ ಹೋಗಿದ್ದಾರೆ. ಅವತ್ತು ಹೋದಾಗ ಹೊರಗಡೆ ಔಟ್ಸೈಡ್, ನಮ್ಮ ಕ್ಯಾಂಪಸ್ಸಲ್ಲಿ ನಡೆದಿಲ್ಲ ಇದು, ಹೊರಗಡೆ ಹೊಸ ಒಂದು ಹೋಟೆಲಲ್ಲಿ ಅಲ್ಲಿ ಹೋದಾಗ ಅದು ಊಟಕ್ಕೆ ಕೂತಾಗ ಸ್ವಲ್ಪ ಡಾಕ್ಟರ್ ಅಶ್ವಿನ್ ಹೆಬ್ಬಾರ್ ಅಂತ associate professor ಅವರೇನು ಸ್ವಲ್ಪ ಮಿಸ್ಬಿಹೇವ್ ಮಾಡಿದ್ದಾರೆ ಅಂತೇಳಿ ಆ ಜೊತೆಗಿದ್ದ ಒಬ್ಬ ಪೋಸ್ಟ್ ಗ್ರಾಜುಯೇಟ್ಸು ನಮಗೆ ಗಮನಕ್ಕೆ ತಂದಿದ್ದಾರೆ ಥ್ರೂ ಅವರ್ HOD ಮೂಲಕ. ತದನಂತರ ನಾವು ಪಾಶ್ ಕಮಿಟಿ, ಅದಕ್ಕೋಸ್ಕರ ಒಂದು ಕಮಿಟಿನೇ ಇದೆ ಇಂಥ ವಿಷಯದಲ್ಲಿ ಎನ್ಕ್ವೈರಿ ಮಾಡಲಿಕ್ಕೆ ಅಂತೇಳಿ ಪಾಶ್ ಕಮಿಟಿ ಅಂತಿದೆ. ಆ ಕಮಿಟಿಗೆ ನಾವು ಗೈಡ್ ಮಾಡಿದ್ವಿ, ಇದನ್ನು ತಕ್ಷಣವೇ ಕಂಪ್ಲೇಂಟು ರಿಸೀವ್ ಮಾಡಿಕೊಂಡು ಅದನ್ನು ಡೀಟೇಲಾಗಿ ಎನ್ಕ್ವೈರಿ ಮಾಡಿ ನಮಗೆ ಆದಷ್ಟು ಬೇಗ ವರದಿ ಕೊಡಿ ಅಂತ ಹೇಳಿದ್ವಿ. ಅದರಂತೆ ಅವರು ಕೆಲಸ ಶುರು ಮಾಡಿದ್ದಾರೆ. ಡಾಕ್ಟರ್ ಅಶ್ವಿನ್ ಹೆಬ್ಬಾರ್ ಅವರಿಗೂ ಕೂಡ ಒಂದು ನೋಟಿಸ್ ಕೊಟ್ಟಿದ್ದಾರೆ, ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ. ತದನಂತರ ವಿಕ್ಟಿಮ್ ಹತ್ರನೂ ಎನ್ಕ್ವೈರಿ ಮಾಡ್ತಾರೆ, ಮತ್ತು ಸಾಕ್ಷಿ ಅದು ಇದೆಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. Already enquiry is be on process. ತದನಂತರ ಆಮೇಲೆ ಅವರು ಹೊರಗಡೆನೂ ಕೂಡ ಏನೋ ಕಂಪ್ಲೇಂಟ್ ಮಾಡಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಅಂತ ನ್ಯೂಸ್ ಬಂದಿದೆ ನಮಗೆ. ಅಲ್ಲಿ ಮಾಡಿದ ಮೇಲೆ ಅಲ್ಲಿ FIR ಆಗಿದೆ ಅಂತ ನ್ಯೂಸ್ ಬಂದಿದೆ. FIR ಅವರು ಕೂಡ ನಮಗೆ ಕಳಿಸ್ಕೊಟ್ಟಿದ್ದಾರೆ ಒಂದು ಕಾಪಿ. ಅದು ಬೇಸಿಸ್ ಮೇಲೆ ಮತ್ತು ನಮ್ಮ ವಿಕ್ಟಿಮ್ ಕೊಟ್ಟ ಕಂಪ್ಲೇಂಟ್ ಬೇಸಿಸ್ ಮೇಲೆ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ಅವರಿಗೆ ಒಂದು ಪತ್ರನೂ ಹಾಕಿದ್ದೀವಿ, ಥ್ರೂ ಈ ಆಫೀಸೆಲ್ಲ ಇನ್ಫಾರ್ಮೇಷನ್ ಕಳಿಸಿದ್ದೀವಿ. ಈಗ ಪ್ರಾಧಿಕಾರ ಸರ್ಕಾರ ಆಗಿರೋದ್ರಿಂದ ಸಕ್ಷಮ ಪ್ರಾಧಿಕಾರ ಅಲ್ಲಿಂದ ಏನು ಡಿಸಿಷನ್ ಬರ್ತದೋ ಅದ್ರ ಪ್ರಕಾರ ನಾವು ತದನಂತರ ನಾವು ಕ್ರಮ ವಹಿಸ್ತೀವಿ.
ಸಿಮ್ಸ್ನಲ್ಲಿ ನಡೆದಿರುವ ಲೈಂಗಿಕ ಕಿರುಕುಳ ಪ್ರಕರಣ ಇಷ್ಟಕ್ಕೆ ಮುಗಿಯೋದಿಲ್ಲ. ಜೂನ್ 20ರಂದು ಎಫ್ಐಆರ್ ಆಗಿದ್ರೂ ಇದುವರೆಗೂ ಆರೋಪಿಯನ್ನು ಬಂಧಿಸದೇ ಇರುವುದು ಸಹ ವಿದ್ಯಾರ್ಥಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ದಿನ ಕಪ್ಪು ಪಟ್ಟಿ ಧರಿಸಿ ಮೆಡಿಕಲ್ ಕಾಲೇಜು ಆವರಣದಲ್ಲಿ ಪ್ರತಿಭಟನೆ ನಡೆಸುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇಲ್ಲಿ ಪೊಲೀಸರು ಸಣ್ಣ ಪುಟ್ಟವರನ್ನು ಬಂಧಿಸ್ತಾರೆ, ಆದರೆ ಈ ವೈದ್ಯರ ಬಂಧನಕ್ಕೆ ವಿಳಂಬವೇಕೆ ಎಂದು ವಕೀಲರು ಸಹ ಧ್ವನಿ ಎತ್ತಿದ್ದಾರೆ. ಇಲ್ಲಿ ನಿರ್ದೇಶಕ ಸೇರಿ ಇಡೀ ಮೆಗ್ಗಾನ್ ಆಡಳಿತ ಮಂಡಳಿಯನ್ನು ಅಮಾನತಿನಲ್ಲಿಡಬೇಕು, ಒಂದು ದಿನದೊಳಗೆ ಬಂಧಿಸಬೇಕು, ಬಂಧಿಸದಿದ್ರೆ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಲಾಗುವುದು ಎಂದು ವಕೀಲರು ಎಚ್ಚರಿಕೆಯನ್ನು ನೀಡಿದ್ದಾರೆ. News room, Kannada medium 24x7.